ಪ್ರತಿಯೊಬ್ಬ ಪ್ರೇಕ್ಷಕ ಉತ್ಸಾಹದಿಂದ ಒಳಗೆ ಬರ್ತಾನೆ, ವಾಪಸ್ ಹೋಗ್ತಾ ಆ ಮೆಟ್ಲುಗಳ ಮೇಲೇ ನಿರ್ದೇಶಕರು, ನಟ ನಟಿಯರೆಲ್ಲ ಹುಟ್ಕೊಳ್ಳೋದು. ಅವನಿಗೆ ಅನ್ಸ್ಬಿಡುತ್ತೆ, ಈ ಸಿನಿಮಾಗಿಂತ ಬೆಟ್ರಾಗಿ ನಾನು ಡೈರೆಕ್ಟರ್ ಮಾಡ್ತೀನಿ ಅಂತ ಯಾರೋ ಒಬ್ಬ ಮೆಟ್ಲಲ್ಲಿ ಯೋಚನೆ ಮಾಡ್ತಾನೆ. ಇನ್ನೊಬ್ಬ ನಾಯಕ ಅವ್ರಿಗಿಂತ ಚೆನ್ನಾಗಿ ನಾನು ಆ್ಯಕ್ಟ್ ಮಾಡ್ತೀನಿ ಅಂದ್ಬಿಟ್ಟು ಆ ಮೆಟ್ಲಲ್ಲಿ ಯೋಚನೆ ಮಾಡ್ತಾನೆ, ನಾಯಕಿ ಯೋಚನೆ ಮಾಡ್ತಾಳೆ. ಹೀಗೆ ಹಲವಾರು ಚಿತ್ರರಂಗದ ಪ್ರತಿಭೆಗಳು ಹುಟ್ಟೋದಕ್ಕೆ ಕಾರಣವೇ ಆ ಮೆಟ್ಲುಗಳು ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದೆ. ತುಂಬ ಕಾಲದಿಂದ ತುಂಬ ಹೆಸರುವಾಸಿಯಾದ ಚಿತ್ರಮಂದಿರ ಇದು. ಅಂತ ಮಂಡ್ಯ ಕೂಡ ಕನ್ನಡ ಚಿತ್ರಗಳಿಗೆ ತುಂಬ ಬಾಚಿ ತಪ್ಕೊಂಡು ಮುದ್ದು ಮಾಡಿ ಬೆಳೆಸಿದಂಥ ನಾಡು. ಈ ನಾಡಿಗೆ ಬರೋದೇ ಒಂದು ಸಂತೋಷ. ಮನದ ಕಡಲು ಮಾರ್ಚ್ 28ಕ್ಕೆ ರಿಲೀಸ್ ಆಗ್ತಿದೆ. ಮಾರ್ಚ್ 28ಕ್ಕೆ ತಮ್ಮೆಲ್ಲರ ಹಾರೈಕೆ ಇರಲಿ ಅಂತ ನೇರವಾಗಿ ಜನರ ಸಂದರ್ಶನ ಮಾಡಿ ಪ್ರತಿಯೊಬ್ಬರಲ್ಲೂ ವಿನಂತಿ ಮಾಡ್ಕೊಳ್ಳೋದಕ್ಕೆ ನಾವು ಮಂಡ್ಯದಿಂದ ಮೈಸೂರಿಗೆ ಹೋಗಿ ಅಲ್ಲಿಂದ ಹಾಸನ, ಶಿವಮೊಗ್ಗ ಈ ಥರ ನಾಡಿನ ಹಲವಾರು ಜಾಗಗಳಿಗೆ ಹೋಗ್ತಿದ್ದೇವೆ. ಈ ಕನ್ನಡ, ಅಚ್ಚ ಕನ್ನಡ ಕ್ಷೇತ್ರದಿಂದ ನಮ್ಮ ಜರ್ನಿ ಶುರುವಾಗಿರೋದಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ನಾನು ಬಿಡದಿಯಿಂದ ಇಲ್ಲಿವರೆಗೆ ಸುಮಾರು ಜನ ಟೈಟ್ಲ್ ಕೇಳಿದ್ರು, ರಿಲೀಸ್ ಡೇಟ್ ಕೇಳಿದ್ರು, ಹಾಡುಗಳನ್ನು ಕೇಳಿದ್ರು, ಸಿಕ್ಕಿದ್ರು. ಅವ್ರನ್ನ ನೇರವಾಗಿ ಮಾತಾಡ್ಸಿದ್ರೇ ಅದರಲ್ಲೊಂದು ದೊಡ್ಡ ಸುಖ ಇರೋದು. ಪ್ರತಿಯೊಬ್ಬನನ್ನು ನೇರವಾಗಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದು, ಕನ್ನಡ ಸಿನಿಮಾಗಳನ್ನು ಬಂದು ಚಿತ್ರಮಂದಿರಕ್ಕೆ ಬಂದು ನೋಡಿ ನಮ್ಮೆಲ್ಲರನ್ನೂ ಕಾಪಾಡಬೇಕು. ನಾವೇನೇ ಹಾರಾಡಿದ್ರು ನಮ್ಮ ಯಶಸ್ಸಾಗಲಿ ನಮ್ಮ ಬಾಳಾಗಲಿ ಇರೋದು ನಮ್ಮೆಲ್ಲರ ಶಿಳ್ಳೆ ಚಪ್ಪಾಳೆಯಲ್ಲಿ. ಸೊ ಇದನ್ನು ನಾನು ಪ್ರತಿ ಪ್ರೇಕ್ಷಕರಿಗೂ ಕೇಳ್ಕೊತಿದ್ದೀನಿ, ಅದನ್ನೇ ಮಾಧ್ಯಮದವ್ರಿಗೂ ಕೇಳ್ಕೊತೀನಿ. ಕನ್ನಡ ಚಿತ್ರಗಳ ಬೆಳವಣಿಗೆ ಮತ್ತೊಂದು ಉಚ್ಛಾಯ ಸ್ಥಿತಿ ತಲುಪಬೇಕದು. ಈ 1200 ಕೆಪಾಸಿಟಿ ಇರೋ ಈ ಚಿತ್ರಮಂದಿರಕ್ಕೆ ಅಟ್ಲೀಸ್ಟ್ ಒಂದು 1000 ಜನ ಬರೋ ಥರ ಆಗಬೇಕು ಅನ್ನೋದು ನನ್ನ ಒಂದು ಆಶಯ. ಅದು ಎಲ್ಲರೂ ಕೈ ಜೋಡಿಸಿದರೆ ಹಾಗೆ ಆಗುತ್ತೆ. ಯಾಕಂದರೆ ಇದು ಮುಂಗಾರು ಮಳೆ ತಂಡ ಮಾಡಿರೋ ಸಿನಿಮಾ, ಅವತ್ತಿನ ಕಾಲನೂ ಹಾಗಿತ್ತು. ತುಂಬ ಕಷ್ಟದ ದಿನಗಳಲ್ಲಿ ಅದು ಎಷ್ಟೋ ಜನರನ್ನ ಥಿಯೇಟ್ರಿಗೆ ಕರೆತಂತು. ಅದೇ ತಂಡದ ಮತ್ತೊಂದು ಪ್ರಯತ್ನ ಇದು. ಅವತ್ತು ಮುಂಗಾರು ಮಳೆ, ಇವತ್ತು ಮನದ ಕಡಲು. ಜೈ ಮನದ ಕಡಲು, March 28. Thank you so much.
Anish ಅಂತ. ಮನದ ಕಡಲು ಮಾರ್ಚ್ 28ಕ್ಕೆ ರಿಲೀಸ್ ಆಗ್ತಾ ಇದೆ. ಇದು ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ, ಹಾಗೆ ಫ್ಯಾಮಿಲಿ ಸ್ಟೋರಿ. ಆ್ಯಂಡ್ ಸ್ಪೆಷಲಿ ಎಲ್ಲ ಸಿನಿಮಾದಲ್ಲಿ ಹುಡುಗರು ಫ್ರೆಂಡ್ಶಿಪ್ ತೋರಿಸ್ತಾರೆ, ಬಟ್ ಇದು ಈ ಒಂದು ಸಿನಿಮಾಲಿ ನಮ್ಮಿಬ್ರದ್ದು ಹುಡುಗಿರ್ ಫ್ರೆಂಡ್ಶಿಪ್ ತುಂಬ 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 ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಆ್ಯಕ್ಯುರೇಟಾಗಿ ತೋರಿಸಿದ್ದಾರೆ. ಅದು ಒಂದು ಸ್ಪೆಷಲ್ ಪಾಯಿಂಟ್ ಈ ಸಿನಿಮಾದಲ್ಲಿ. ನಾನು ಇದಕ್ಕಿಂತ ಮುಂಚೆ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸ ಮಾಡ್ತಾ ಇದ್ದೆ. ಅಂಬಿ ನಿನಗೆ ವಯಸ್ಸಾಯಿತು ಅನ್ನೋ ಸಿನಿಮಾಲಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸ ಮಾಡಿದ್ದೆ. ಅಂಬರೀಶ್ ಸರ್ ನಂಗೆ ತುಂಬ ಸತಿ ಹೇಳ್ತಾ ಇದ್ರು, ಮಂಡ್ಯದಲ್ಲಿ ಆ ಪ್ರೀತಿ ಸಿಕ್ಕೋದು ಇನ್ನೆಲ್ಲೂ ಸಿಕ್ಕಲ್ಲ ಅಂತ. I hope that's true. ನಮ್ಮ ಸಿನಿಮಾ ಮಾರ್ಚ್ 28ಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಗೆ ಎಲ್ರದ್ದು ಪ್ರೀತಿ ಬೇಕೇ ಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ನೋಡಿ ಮಾರ್ಚ್ 28.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಶಿಕಾ ಶೆಟ್ಟಿ. ನಮ್ಮ ಸಿನಿಮಾ ಮನದ ಕಡಲು 28ಕ್ಕೆ ರಿಲೀಸ್ ಆಗ್ತಿದೆ. ಇವತ್ತು ನಾವು ಮಂಡ್ಯದಲ್ಲಿದ್ದೀವಿ. ಒಂದು ವಾರ ಒಂದು ಪ್ರಮೋಷನ್ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಎಲ್ಲ ಕಡೆ ಹೋಗ್ತಿದ್ದೀವಿ, ಜನಗಳ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಯೋಗರಾಜ್ ಸರ್ ಹೇಳ್ತಿದ್ರು ಯಾವಾಗಲೂ ಜನ ಜೊತೆ ಬೆರೀಬೇಕು ಎಲ್ಲರ ಜೊತೆ ಮಾತಾಡಬೇಕು, ಆವಾಗಲೇ ನಿಮ್ಮ ಮುಖ ಪರಿಚಯ ಆಗುತ್ತೆ ಅಂತ. ನಾವು ಅದನ್ನೆಲ್ಲ ಟ್ರೈ ಮಾಡ್ತಿದ್ದೀವಿ. ಆಡಿಯನ್ಸ್ನ ಕನೆಕ್ಟ್ ಆಗೋಕ್ಕೆ ಎಲ್ಲ ಥರದಿಂದನೂ ನಾವೆಲ್ಲ ಟ್ರೈ ಮಾಡ್ತಿದ್ದೀವಿ. ಸೊ ಒಂದು ಒಳ್ಳೆ ಸಬ್ಜೆಕ್ಟ್, ನಮ್ಮ ಇಡೀ ಟೀಮ್ ತುಂಬ ಎಫರ್ಟ್ ಹಾಕಿ ಒಂದು ಒಳ್ಳೆ ಒಂದು ಬ್ಯೂಟಿಫುಲ್ ಸ್ಟೋರಿ ಮಾಡಿದ್ದೀವಿ. ಮನದ ಕಡಲು ಮಾರ್ಚ್ 28 ರಿಲೀಸ್ ಆಗ್ತಿದೆ. ಪ್ಲೀಸ್ ಎಲ್ಲರ ಸಪೋರ್ಟ್, ಆಶೀರ್ವಾದ ನಮ್ಮ ಸಿನಿಮಾಗೆ ಬೇಕು. ಮಿಸ್ ಮಾಡ್ದಲೇ ನೋಡಿ. ಮಾರ್ಚ್ 28 ಮನದ ಕಡಲು.
ನಾನು ಯಾವಾಗಲೂ ಕೇಳೋದು, ನಾವು ಮೈಸೂರಿಗೆ ಹೋಗಿ ಬಂದ್ವಿ ಲಾಸ್ಟ್ ಟೈಮ್, ಮಂಡ್ಯ ಹೋಗಿಲ್ವಾ, ಮಂಡ್ಯಗೆ ಹೋಗಿಲ್ವಾ ಅಂತ. ನನಗೆ ಒಂದು ಗ್ಯಾರಂಟಿ, ಮಂಡ್ಯದಲ್ಲಿರೋ ಜನ ತುಂಬ ಸಿನಿಮಾನ ಪ್ರೀತಿ ಮಾಡ್ತಾರೆ ಅಂತ ನನಗೆ ಗೊತ್ತು. ಇಲ್ಲಿ ಫ್ಯಾನ್ಸ್ ಇದ್ದಾರಲ್ಲ, ಇದು ಎಂದೆಂದಿಗೂ ಇರೋ ಫ್ಯಾನ್ಸ್ಗಳು. ಒಂದ್ಸಲಿ ನಾವು ನಮ್ಮ ಛಾಪನ್ನು ತೋರಿಸ್ಬಿಟ್ರೆ ಅವ್ರು ಯಾವತ್ತೂ ನಮ್ಮ ಜೊತೆ ನಿಲ್ತಾರೆ ಅನ್ನೋ ನಮಗೆ ಗ್ಯಾರಂಟಿ ಇದೆ. ಅದು ಯಾವುದೇ ಆಗಿರಲಿ, ಸಿನಿಮಾ ಆಗಿರಲಿ, ಪಾಲಿಟಿಕ್ಸ್ ಆಗಿರಲಿ, ಏನೇ ಆಗಿರಲಿ, ಜನ ಬಂದು ನಿಲ್ತಾರೆ. ನಾವು ಒಬ್ಬ ಐಡಲ್ ಆಗಿ ಬಂದಾಗ ಅವ್ರು ನಿಲ್ತಾರೆ ಅನ್ನೋ ನಮಗೆ ಗ್ಯಾರಂಟಿ ಯಾವಾಗಲೂ ಇತಿಹಾಸ ತೋರಿಸಿದೆ. ಸೊ ಆದ್ದರಿಂದ ನನಗೆ ಖುಷಿ ಇದೆ, ಇಲ್ಲಿಂದ ನಾವು ಶುರು ಮಾಡಿದೀವಿ ಜರ್ನಿ ನಮ್ಮ ಪ್ರಮೋಷನ್ನು ಅಂತ. ಇದೇ ಥಿಯೇಟ್ರಲ್ಲಿ ಈ 1200 ಸೀಟ್ಸ್ಗಳನ್ನ ನಾವು ಫಿಲ್ ಮಾಡಬೇಕು ಅಂತ ನಮ್ಮ ಆಸೆ. ನಾವು ಹೊಸಬ್ರು, ನಾವು ಇದೇ ಆಸೆ ಕಟ್ಕೊಂಡು ಬರ್ತೀವಿ. ನಾವು ಇದೇ ನೋಡಿರೋದು ಚಿಕ್ಕವರಿರ್ಬೇಕಾದ್ರೆ ಥಿಯೇಟ್ರಿಗೆ ಹೋದಾಗ ಇಡೀ ಥಿಯೇಟ್ರ್ ತುಂಬಿಕೊಂಡಿತ್ತು. ನಾನು ಅದೇ ಕನ್ಸಿಟ್ಕೊಂಡು ನಾವು ಬೆಳೆದಿದ್ದು, ಈ ಥಿಯೇಟ್ರ್ ನಾನು ತುಂಬಿಸ್ಬೇಕು ಅಂತ. ಇವಾಗ ಬರೋ ಅಷ್ಟರಲ್ಲಿ ಈ ಥರ ಆಗಿರುತ್ತೆ ಸಂದರ್ಭ ಅಂತ ನಮಗೂ ಗೊತ್ತಿರಲ್ಲ, ಬಟ್ ಆದರೂ ನಾವು ಈ ದಾರಿ ತೊಗೊಂಡಿದ್ದೀವಿ. ಸೊ ಇವಾಗ ನನಗೆ ಭರವಸೆ ನಮ್ಮ ಮಂಡ್ಯದವರಾಗಲಿ, ನಮ್ಮ ಇಡೀ ಕರ್ನಾಟಕ ಜನ ನಮಗೆ ಕೊಡ್ತಾರೆ ಅಂತ ನನ್ನ ಇದು ಆಸೆ. ಸೊ ದಯವಿಟ್ಟು ಎಲ್ಲರೂ ನಮ್ಮ ಸಿನಿಮಾಗೆ ಪ್ರೀತಿ ಕೊಡಿ, ಆಶೀರ್ವಾದ ಮಾಡಿ. ಮಾರ್ಚ್ 28ಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗುತ್ತೆ. ತುಂಬ ಶ್ರಮಪಟ್ಟು ತುಂಬ ಪ್ರೀತಿಯಿಂದ ಈ ಸಿನಿಮಾ ಮಾಡಿದ್ವಿ. ಇನ್ನು ಮತ್ತೊಂದು ಪ್ರೀತಿಯ ಕಥೆ, ಮತ್ತೊಂದು ಮುಂಗಾರು ಮಳೆ. ದಯವಿಟ್ಟು ಮಾರ್ಚ್ 28ಗೆ ಎಲ್ಲರೂ ಬಂದು ನಿಮ್ಮ ಪ್ರೀತಿಯನ್ನು ನಮ್ಮ ಚಿತ್ರಮಂದಿರದಲ್ಲಿ ತೋರಿಸ್ಬೇಕು ಅಷ್ಟೇ ಹೇಳ್ತೀನಿ. Thank you.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.